ಪ್ರಿಯ ವೀಕ್ಷಕರೇ, ಇವತ್ತು ನಾವು ಉತ್ತರ ಕನ್ನಡ ಜಿಲ್ಲೆಗೆ ಬಂದಿದ್ದೇವೆ. ವಿಶೇಷವಾಗಿ ಸಿದ್ದಾಪುರ ತಾಲೂಕಿನ ಶಿವಳಮನೆ ಎಂಬ ಗ್ರಾಮಕ್ಕೆ ನಮ್ಮ ಪ್ರಶಾಂತ್ ಜೋಯಿಸ್ ರವರ ಮನೆಗೆ ಕೃಷಿ ವಿಡಿಯೋ ಆಧಾರಿತ ಒಂದು ವಿಡಿಯೋ ಚಿತ್ರೀಕರಣ ಮಾಡಲು ನಾವಿವತ್ತು ಬಂದಿದ್ವಿ. ಆ ಸಂದರ್ಭದಲ್ಲಿ ಅವರಿಗಿರುವ ಪಾಂಡಿತ್ಯ, ಪುರೋಹಿತ್ಯ ಪಾಂಡಿತ್ಯವನ್ನು ಅವರ ತಂದೆಯಿಂದ ಕಲ್ತಿದ್ದಾರೆ ಅಂತ ಹೇಳಿದ್ರು. ಹಾಗಾಗಿ ಅದರಿಂದ ಆಕರ್ಷಿತನಾಗಿ ನಾನು ಇವತ್ತು ಅವರ ತಂದೆಯವರ ಹತ್ರ ಬಂದಿದ್ದೇವೆ. ಸರ್, ತಮ್ಮ ಪರಿಚಯ ಮಾಡ್ಕೋಬೇಕು.
ನನ್ನ ಹೆಸರು ವೆಂಕಟರಮಣ ಜೋಷಿ ಅಂತ.
ಹಾ, ನಿಮ್ಮ ಹೆಸರು ವೆಂಕಟರಮಣ ಜೋಯಿಸ್.
ವೆಂಕಟರಮಣ ಜೋಷಿ.
ಸರ್ ಹೇಳಿ.
ಇಲ್ಲಿ ದೇವಸ್ಥಾನದ ಅರ್ಚಕನಾಗಿ ಮತ್ತೆ ಈ ಭಾಗದ ಪೌರೋಹಿತ್ಯವನ್ನು ಮಾಡ್ತಾ, ಅದೇ ವ್ಯವಸಾಯ ನಂದು. ಕೃಷಿಗಿಂತನೂ ಹೆಚ್ಚಿನ ಆದ್ಯತೆ ಪೌರೋಹಿತ್ಯಕ್ಕೆ
ನೀವು ಪೌರೋಹಿತ್ಯಕ್ಕೆ ತುಂಬಾ ಒತ್ತು ಕೊಡ್ತೀರಿ,
ತುಂಬಾ ಇದೆ. ಸಾಮಾನ್ಯ ಮೂರ್ನೂರ ಐವತ್ತು ಮನೆ ಇದೆ ನಮಗೆ. ಅವ್ರ ಕರೆದಾಗ ಹೋಗಿ ಪೂಜೆ ಮಾಡಿಕೊಟ್ಟು ಎಲ್ಲ ಮಾಡಬೇಕಾಗ್ತದೆ.
ದೊಡ್ಡ ಜವಾಬ್ದಾರಿನೇ ಅದು.
ದೊಡ್ಡ ಜವಾಬ್ದಾರಿನೇ.
ಹ್ಮ್ ಹ್ಮ್.
ಯಾವಾಗಲೂ ಅವ್ರಿಗೆ ತೊಂದರೆ ಕೊಡು, ನಾವು ಪೂಜೆಗೆ ತೊಂದರೆ ಕೊಡಬಾರ್ದಲ್ಲ.
ನಿಮ್ಮ ಸರಳತೆಯ ಬಗ್ಗೆ ನಿಮ್ ಮಗ ಹೇಳಿದ್ರು. ಅದಕ್ಕೂ ಮಿಗಿಲಾಗಿ ನೀವು ಪಟ್ಟಂತ ಕಷ್ಟ ಅವ್ರು ಹೇಳಿದಾಗ್ಲೇ ನಮಗೆ ಆಕರ್ಷಣೆ ಆಗಿದ್ದು. ಆ ಸಂದರ್ಭದಲ್ಲಿ ಅಷ್ಟು ಕಷ್ಟ ನಿಮ್ಮ ಒಟ್ಟು ಕುಟುಂಬದಲ್ಲಿದ್ದಾಗ ನೀವು ಪಟ್ರಲ್ಲ, ಆ ಕಷ್ಟದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಕಷ್ಟ ಅದೆಲ್ಲ ನಮ್ಮ ಜನ್ಮಾಂತರದ ದುರಿತ ಅಂತ ತಿಳ್ಕೊಂಡಿದ್ದೆ ನಾನು. ಹಿಂದಿನ ಜನ್ಮ ಮಾಡಿದ ಯಾವುದೋ ಒಂದು ಕರ್ಮದ ಫಲ.
ಹ್ಮ್ ಹಾ ಹಾ
ಆ ಒಂದು ಹೊತ್ತಿಗೆ ಊಟಕ್ಕೆ ಇಲ್ಲದೆ ಹೋದಂಥ ಪರಿಸ್ಥಿತಿ ನನ್ನ ಕೈಗೆ ಯಜಮಾನ್ಯ ಬರಬೇಕೆ. ನಮ್ಮ ತಂದೆಯವರು ತೀರ್ಕೊಂಡಾಗ ಹದಿನೆಂಟನೇ ವರ್ಷದಲ್ಲಿ ನಮ್ಮ ತಂದೆಯವರು ತೀರ್ಕೊಂಡ್ರು. ಆ ಪರಿಸ್ಥಿತಿ ಬಹಳ ಗಂಭೀರವಾಗಿತ್ತು. ದೊಡ್ಡ ಕುಟುಂಬ, ಒಟ್ಟು ಕುಟುಂಬ, ಹದಿನಾರು ಹದಿನೇಳು ಮಂದಿ ಆಗ್ತಿದ್ವಿ.
ಹ್ಮ್
ಮಧ್ಯಾಹ್ನ ಒಂದು ಸ್ವಲ್ಪ ಅನ್ನ ಊಟ ಮಾಡೋದು. ಬೆಳೆ ಬೆಳಗ್ಗೆ ಬಾಳೆಕಾಯಿ, ತಾವು ಬಾಳೆಕಾಯಿ ಬಹಳ ಮಂಗನ ಕಾಟ ಕಡಿಮೆ ಇತ್ತು ಆಗ.
ಹಾ ಹಾ ಹಾ
ಬಾಳೆಕಾಯಿ ಪಲ್ಯ ಅಂತ ಮಾಡ್ಕೊಂಡು ನಾವು ಅದನ್ನು ಬೇಯಿಸ್ಕೊಂಡು ತಿನ್ನೋದು.
ತಿಂಡಿ ಬಾಳೆಕಾಯಿ ಪಲ್ಯ.
ಬಾಳೆಕಾಯಿ ಪಲ್ಯ, ಮಧ್ಯಾಹ್ನ ಊಟ, ಸಂಜೆ ಗಂಜಿ ಊಟ ಮಾಡ್ಕೊಂಡು ತಿನ್ನೋದು.
ಹ್ಮ್
ಆ ಪರಿಸ್ಥಿತಿ ಇತ್ತು.
ಎಷ್ಟ್ ಜನ ಇದ್ರು ಕುಟುಂಬದಲ್ಲಿ? ಹದಿನಾರು ಜನ.
ಹದಿನಾಲ್ಕು ಜನ ಇದ್ರು. ನಮ್ಮ ತಂದೆಯವರು ತೀರ್ಕೊಬಿಟ್ರು, ತಾಯಿಯವರು ಮತ್ತು ನಾವು, ನನ್ನ ತಮ್ಮಂದಿರು, ನಾನೇ ಹಿರಿಯವನು ಕುಟುಂಬದಲ್ಲಿ.
ನೀವು ಕುಟುಂಬದಲ್ಲಿ ದೊಡ್ಡವರ? ಹಂಗಾಗಿ ಜವಾಬ್ದಾರಿ
ಜವಾಬ್ದಾರಿ ಬಂತು. ನಾನು ಬೇರೆ ಕಡೆ ವಿದ್ಯಾಭ್ಯಾಸ ಮಾಡ್ತಾ ಇದ್ದೆ ಸ್ವರ್ಣವಲ್ಲಿ ಮಠದಲ್ಲಿ.
ಹ ನೀವು ಸ್ವರ್ಣವಲ್ಲಿ ಮಠದಲ್ಲೇ ಓದಿದ್ದು, ನಿಮ್ ಮಗನೂ ಅಲ್ಲೇ ಓದಿರೋದು.
ಆ ಅಲ್ಲೇ ಕಲ್ತವನು, ಅಲ್ಲೇ ಓದು.
ಹ್ಮ್
ಒಂದು ಎಂಟು ವರ್ಷ ಇದ್ದೆ ಸ್ವರ್ಣವಲ್ಲಿ ಮಠದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೆ. ಅನಿವಾರ್ಯವಾಗಿ ಆ ಕುಟುಂಬದ ಜವಾಬ್ದಾರಿ ಪೂರ್ಣ ಬೀದಿ ಪಾಲಾಗ್ತದೆ. ಆ ಹೊತ್ತಿಗೆ ನಾವು ಅನಿವಾರ್ಯವಾಗಿ ಅದನ್ನು ಜವಾಬ್ದಾರಿ ತಗೊಳ್ಬೇಕಾಯ್ತು. ಆ ಒಂದು ದೃಷ್ಟಿಯಿಂದ ಕಣ್ಣೀರು ಕೂಳು. ಸಾಮಾನ್ಯ ಒಂದು ನಾಲ್ಕು ವರ್ಷ ಬಹಳ ಅನುಭವಿಸಿದ್ದೀವಿ.
ಹ್ಮ್ ಹ್ಮ್
ಅದು ನಮ್ಮ ಗುರುಗಳ ರಕ್ಷೆ, ಸ್ವರ್ಣವಲ್ಲಿ ಶ್ರೀಗಳ ರಕ್ಷಣೆ.
ಯಾರು ನಿಮ್ಮ ಮೂಲ ಮುಖ್ಯ ಗುರುಗಳು?
ಸರ್ವಜ್ಞೇಂದ್ರ ಸರಸ್ವತಿ ಸ್ವಾಮೀಜಿ ಅಂತ ಇವರ ಹಿಂದಿನವರು, ಈ ಗಂಗಾಧರೇಂದ್ರ ಹಿಂದಿನವರು.
ಹಾ ಹಾ ಹಾ
ನನ್ನ ಬಗ್ಗೆ ಬಹಳ ಬಹಳ ಅಂದ್ರೆ ಬಹಳ ಪ್ರೀತಿ ಅವರಿಗೆ. ಅವು ಇವರಿಗೂ ಅಷ್ಟೇ.
ಹ್ಮ್
ಅವರ ಒಂದು ಅನುಗ್ರಹ. ನಾನು ದೇವರ ತಲೆ ಮೇಲೆ ನಾನು ನೀರು ಹಾಕ್ತೇನೆ ಭಕ್ತಿಯಿಂದ.
ನಿಮ್ಮ ಮುಖ್ಯ ಗುರುಗಳಿದಾರ?
ಇಲ್ಲ, ಅವರು ಅವರ ನಂತರ ಈಗ ಗಂಗಾಧರೇಂದ್ರ ಅವರು ಅಷ್ಟೇ ಅಷ್ಟೇ ಆತ್ಮೀಯವಾಗಿ ನಮ್ಮನ್ನು ನೋಡ್ತಾರೆ.
ಲಿಂಗೈಕ್ಯರಾಗಿದ್ದಾರೆ. ಹ್ಮ್ ಹಾ ಹೌದಾ?
ಪ್ರತಿ ವರ್ಷ ಇಲ್ಲಿ ಬರ್ತಾರೆ. ಪ್ರತಿ ವರ್ಷ ಬಂದು ಒಂದು ದಿವಸ ಉಳಿದು ಅವ್ರ ಭಿಕ್ಷಾ, ಅವ್ರ ದೇವ್ರ ಪೀಠ ಎಲ್ಲ ತಗೊಬರ್ತಾರೆ. ಅದೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಸ್ವಲ್ಪ ಸ್ವಲ್ಪ ಹೀಗೆ ಸುಧಾರಿಸ್ತಾ ಬಂದಾಗ ನನಗೆ ಸಮಾಜದಲ್ಲಿ ಒಟ್ಟು ನಮ್ಮ ಹೆಸರೇ ಬರೋದಿಲ್ಲ, ಆ ರೀತಿ ಪರಿಸ್ಥಿತಿ ಇತ್ತು.
ಯಾರು ನಿಮಗೆ ಪರಿಚಯ ಹಿಡಿಯೋರು ಇರ್ಲಿಲ್ಲ.
ಯಾರು ಏ ಯಾರಿಲ್ಲ, ಅತ್ಯಂತ ತಿರಸ್ಕಾರದಿಂದ ಕಾಣ್ತಿದ್ದು. ಬಡವ ಅಂತ ಕೂಡ ಹಾಗೆ. ಈಗ ಸ್ವಲ್ಪ ಕಡಿಮೆ ಆಗಿದೆ ಇದು.
ಹೌದು.
ಈಗ ಬಡವನು ಹೆದರುವುದಿಲ್ಲ ಯಾರಿಗೂ.
ಹಾ ಹಾ ಹಾ
ಆವಾಗ ನಾವು ಹೆದರೇ ನಡಿಬೇಕಿತ್ತು ಪ್ರತಿಯೊಬ್ಬರಿಗೂ, ಭಯ ಬೀಳುವಂತ ಕಾಲ.
ಭಯ ಬೀಳುವಂತ ಕಾಲ.
ಎಲ್ಲ ಒಂದು ಹತ್ತೆಂಟು ರೂಪಾಯಿ ನಾವು ಒಂದು ಹತ್ತು ರೂಪಾಯಿ ತಗೊಂಡಿದ್ದಿದ್ರೆ ಹತ್ತು ಸಲ ನಾಲ್ಕು ಜನರು ಎದುರಿಗೆ ಕೇಳ್ತಿದ್ರು ನಮ್ಮ ಹತ್ರ.
ಅಂದ್ರೆ ಮರ್ಯಾದೆ ತೆಗೆಯೋ ಲೆಕ್ಕಾಚಾರದಲ್ಲಿ
ಮರ್ಯಾದೆ ತೆಗಿಬೇಕು, ಮರ್ಯಾದೆ ತೆಗಿಬೇಕು ಅಂತಲೇ ಅವ್ರದ್ದು ಉದ್ದೇಶನೇ ಅದಾಗಿತ್ತು.
ಉದ್ದೇಶನೇ ಅದಾಗಿರ್ತಿತ್ತು.
ಆ ರೀತಿ ಅವಮಾನ ಸಹಿಸಿ ಸಹಿಸಿ ಆ, ಸಾಮಾಜಿಕವಾಗಿ ಗುರುತಿಸ್ಕೊಳ್ಬೇಕಿದ್ರೆ ರಾಜಕೀಯ ಚಲೋದು ಅಂತ ಅನಿಸ್ತು ನನಗೆ.
ಹಾ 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 ಹಾ
ಅವಾಗ ಮಂಡಲ ಪಂಚಾಯತ್ ಅಂತ ತುರ್ತು ಪರಿಸ್ಥಿತಿ ನಂತರ ಆಗಿತ್ತಲ್ಲ ರಾಮಕೃಷ್ಣ ಹೆಗಡೆ ಅವ್ರ ಕಾಲದಲ್ಲಿ.
ಹೌದು.
ಅವಾಗ ಮಂಡಲ ಪಂಚಾಯತಿಂದ ನಾನು ಸ್ಪರ್ಧೆ ಮಾಡಿದ್ದೆ ಹೆಗ್ಗಲ್ಲಿ, ಚುನಾವಣೆ ಸ್ಪರ್ಧೆ ಮಾಡಿದ್ದೆ.
ಚುನಾವಣೆ ಸ್ಪರ್ಧೆ ಮಾಡಿದ್ರಿ ನೀವು?
ಅದರಲ್ಲಿ ನಮ್ಮ ಹದಿನೈದು ಸೀಟು ನಮ್ಮದೇ ಬಂದಿತ್ತು, ಜನತಾ ಪಕ್ಷ ಹದಿನೈದಕ್ಕೆ ಹದಿನೈದು ಸೀಟು ಬಂದಿತ್ತು.
ಹಾ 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 ಜನತಾ ಪಕ್ಷದ ಅಭಿಮಾನಿಯಾಗಿ ನೀವು ಚುನಾವಣೆಗೆ ಇಳಿದ್ರಿ.
ಚುನಾವಣೆಗೆ ಇಳಿದೆ,
ಈ ಎಮರ್ಜೆನ್ಸಿ ವಿರುದ್ಧದ ಒಂದು ಹೋರಾಟಕ್ಕೆ ನೀವು ಒಂದು ಧುಮುಕಿದ್ರಿ,
ಹೋರಾಟ ಹೋದವನೇ. ಹೌದು, ಕಾರವಾರದಲ್ಲಿ ಒಂದು ಇಪ್ಪತ್ತು ದಿವಸ ಜೈಲಲ್ಲಿ ಇದ್ದೆ ನಾನು ಆಗ.
ಜೈಲ್ ಸಮೇತ ಅನುಭವಿಸಿದಿರಿ.
ಹೌದು, ಎಮರ್ಜೆನ್ಸಿಯಲ್ಲಿ ಜೈಲನ್ನು ಅನುಭವಿಸಿದೆ.
ಹಾ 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 ಹಾ
ಆಮೇಲೆ ಸ್ವಲ್ಪ ಸಮಾಜ ಗುರುತಾದ್ರೂ ಅಲ್ಲೂ ಅಷ್ಟೇ, ಈ ಕೆಲಸ ಏನ್ ಮಾಡಿದಾನೆ ಅಂತ ನೋಡ್ಲಿಲ್ಲ ಜನ.
ಹ್ಮ್ ಹಾ ಹಾ ಹಾ
ಏನ್ ದೊಡ್ಡ ಆರ್ಥಿಕವಾಗಿ ಬಲಿಷ್ಠಿದ್ದವ್ರನ್ನ ಆಯ್ಕೆ ಮಾಡೋದು
ಆಯ್ಕೆ ಮಾಡ್ತಾರೆ. ಈಗ ಈಗವರೆಗೂ ಅದ್ ನಡೀತಾನೆ ಇದೆ.
ನಡೀತಾನೆ ಇದೆ. ಈಗಲೂ ದುಡ್ಡಿಗೆ ಮುಖ್ಯ, ಚುನಾವಣೆ ಅಂತಂದ್ರೆ ದುಡ್ಡೇ ಮುಖ್ಯ. ಆಗ್ಲೂ ಹಾಗೆ ಇತ್ತು ಪರಿಸ್ಥಿತಿ, ಏನು ಬದಲಾವಣೆ ಇಲ್ಲ. ಮಂಡಲ ಪಂಚಾಯತ್ ಪ್ರಧಾನ ನಾನೇ ಆಗ್ಬೇಕು ಅಂತ ಪರಿಸ್ಥಿತಿ ಇತ್ತು. ಇಡೀ ಹದಿನೈದು ಸೀಟ್ ಆರಿಸ್ಕೊಂಡು ಬಂದಿದ್ವಿ.
ಹಾ ಹಾ ಹಾ
ಆದ್ರೂ ನನಗಿಂತ ಸ್ವಲ್ಪ ವಯಸ್ಸಿನಲ್ಲೂ ಹೆಚ್ಚಿತ್ತು ಅವರಿಗೆ, ಆರ್ಥಿಕವಾಗಿ ಬಲಿಷ್ಠರಿದ್ರು, ಅವ್ರನ್ನ ಮಾಡಿದ್ರು.
ಆರ್ಥಿಕತೆ ನೋಡುವ ಕಾಲನೇ.
ಹಾ, ಕೊನೆಗೆ ಇನ್ನು ರಾಜಕೀಯ ನಮಗೆ ಬೇಡ, ಮತ್ತೆ ಯಾರು ನಮ್ಮ ಕಿಸೆ ಕೈಯಾಗಿ ದುಡ್ಡು ತಗೊಂಡು ಚಾ ಕುಡಿಯವ್ರೆ ಅಂತ ಪರಿಸ್ಥಿತಿ ಇತ್ತು.
ಹಾ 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 ಹಾ
ನಮಗೆ ಈ ರಾಜಕೀಯ ಬೇಡ, ಮತ್ತೆ ನಮ್ಮ ಆತ್ಮದ್ರೋಹ ಮಾಡ್ಕೊಂಡಂಗೆ ಆಗ್ತದೆ. ನಾವೇನು ಮಾಡ್ಬೇಕಿತ್ತ, ದೇವ್ರು ನಮ್ಮನ್ನ ಯಾಕೆ ಇಲ್ಲಿ ಕರ್ಕೊಂಡಿದಾನೋ ಅದನ್ನ ಬಿಟ್ಟು ನಾವು
ನೀವೇನ್ ಬಯಸ್ ಬಂದಿದ್ರಿ ರಾಜಕೀಯ ಉದ್ದೇಶ ಇಟ್ಕೊಂಡು ಸಮಾಜ ಸೇವೆ ಮಾಡ್ಬೇಕು, ಅದಾಗ್ತಾ ಇಲ್ಲ.
ಹಾ ಅದಾಗ್ತಾ ಇಲ್ಲ. ಐದು ವರ್ಷ ಪೂರ್ತಿ ಆದ ಕೂಡಲೇ ತಿರುಗಿ ರಾಜಕೀಯ ಶಬ್ದ ಇಲ್ಲ ನನ್ನ ಯಾವ ಪಕ್ಷ
ಅಲ್ಲಿಂದ ತಿರುಗಿ ನೋಡಿದವರು ರಾಜಕೀಯಕ್ಕೆ ಮತ್ತೆ ವಾಪಸ್ ಕಾಲಿಟ್ಟಿಲ್ಲ.
ಹೋಗಿಲ್ಲ. ಆಮೇಲೆ ಏನಿದ್ರು ದೇವರು, ಸಮಾಜ, ಬಡವರು, ನನ್ನ ಕೈಲಾದ ಸಹಾಯ ಬಡವರಿಗೆ, ಆತ್ಮೀಯತೆ. ನಾ ಎಲ್ಲ ಸಮಾಜದವ್ರನ್ನು ಇವತ್ತು ಎಲ್ಲರೂ ನನ್ನನ್ನು ದೇವ್ರ ಕಂಡಂಗೆ ನೋಡ್ತಾರೆ.
ನೀವು ನಂಬಿ ನಡೆಯುವ ದೇವ್ರು ಯಾವುದು?
ಲಕ್ಷ್ಮೀ ವೆಂಕಟೇಶ, ಲಕ್ಷ್ಮೀ ವೆಂಕಟೇಶರನ್ನು ನಂಬಿಕೊಂಡಿದ್ದೆ.
ಲಕ್ಷ್ಮೀ ವೆಂಕಟೇಶ್. ಹಾ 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 ಸ್ವರ್ಣವಲ್ಲಿ ಗುರುಗಳು.
ಮತ್ತೆ ನಮ್ಮ ಗುರುಗಳು ಸ್ವರ್ಣವಲ್ಲಿ, ಸ್ವರ್ಣವಲ್ಲಿ ಗುರುಗಳು. ಆ ಎರಡೇ ಶಕ್ತಿ ನಾನು ನಂಬಿದ್ದು, ಮತ್ತೆ ಯಾರನ್ನೂ ನಂಬಿಲ್ಲ. ಜನರನ್ನಂತೂ ಯಾರನ್ನೂ ನಂಬಿಲ್ಲ ನಾನು.
ಈ ಕಷ್ಟದಿಂದ ಸ್ವಲ್ಪ ಮೇಲ್ ಹೆಂಗ್ ಬಂದ್ರಿ ನೀವು?
ಮೇಲೆ ಸ್ವಂತ ಶ್ರಮ, ನನ್ನ ಒಂದು ಬುದ್ಧಿಯನ್ನ ವಿನಿಯೋಗಿಸಿ ಈ ಪೌರೋಹಿತ್ಯದಲ್ಲಿ ಹೆಚ್ಚಿನ ಒಂದು ಪ್ರಾಶಸ್ತ್ಯ ಗಳಿಸ್ಕೊಂಡೆ.
ಹಾ ಹಾ
ಎಲ್ಲರೂ ಸ ಕರೀಲಿಕ್ಕೆ ಹೇಳಿದ್ರು.
ಪೌರೋಹಿತ ಪಾಂಡಿತ್ಯ ಪಡೆಯಕ್ಕೆ ಏನೇನ್ ಶ್ರಮ ಪಟ್ರಿ ನೀವು?
ಅದಕ್ಕೆ ಅದರ ಪೌರೋಹಿತ್ಯದಲ್ಲಿ ಏನು ತಿರುಳಿದೆಯಾ ಅದನ್ನು ಸ್ವರ್ಣವಲ್ಲಿಯಲ್ಲಿ ಅಭ್ಯಾಸ ಮಾಡಿದೆ ಎಂಟು ವರ್ಷ.
ಹಾ ಹಾ ಹಾ
ಅದನ್ನು ಸಮಾಜಕ್ಕೆ ತಿಳಿಸುವಷ್ಟು ಅವಕಾಶ ಸಿಗ್ಲಿಲ್ಲ ಆಗಿತ್ತು ನನಗೆ.
ಹಾ ಹಾ
ನಾನು ನನ್ನದೇ ಆದ ಒಂದು ಛಲ ಇತ್ತು, ಒಂದು ಒಂದು ರೀತಿಯ ಹಠ, ನನ್ನ ದೃಢ ನಿರ್ಧಾರ.
ದೃಢ ನಿರ್ಧಾರ ಮಾಡಿದ್ರಿ.
ಯಾರಿಗೂ ಹೆದರುವುದಿಲ್ಲ ಆಗಿತ್ತು ನಾನು, ಯಾವ ಅಧಿಕಾರಿಗಳು ಹೆದರುವುದಿಲ್ಲ ಆಗಿತ್ತು, ಯಾವ ಜನರಿಗೂ ಹೆದರುವುದಿಲ್ಲ ಆಗಿತ್ತು.
ನೇರ ನಿಷ್ಠೂರ ಆದ್ರೂ ಅಡ್ಡಿ ಇಲ್ಲ, ನೇರವಾಗಿ ಹೇಳ್ತಿದ್ರಿ,
ಇಷ್ಟು ಅವ್ರು ಬೇಸರ ಮಾಡ್ಕೊಂಡ್ರು ಅಡ್ಡಿಲ್ಲ, ಇದ್ದಿದ್ದ ವಿಚಾರ ಇದ್ದಾಗ ಹೇಳೋದು, ಕತ್ಲೆ ಹೆಕ್ಲೆ ಹೆದರಲಿಲ್ಲ.
ಸತ್ಯ ಹೇಳಕ್ ಹೆದರ್ಲಿಲ್ಲ,
ಆದ್ರೆ ನನಗೆ ಎಲ್ಲ ಸಮಾಜದವರು, ಎಲ್ಲ ಧರ್ಮದವರು ನನ್ನನ್ನು ಕಂಡ್ರೆ ಅತಿ ಆಪ್ತ ಆಪ್ತವಾಗಿ ನೋಡಿದ್ದಾರೆ. ಯಾರು ನನ್ನನ್ನು ಹಿಂಗೆ ಇವರೊಬ್ರು ಕೆಟ್ಟವರು ಅಂತೇಳಿ ಯಾರು ನನ್ನನ್ನು ತಿರಸ್ಕಾರ, ನನ್ನ ಹಾಗೇನಾದ್ರೂ ಕೆಟ್ಟವರು ಅಂತ ತಿರಸ್ಕಾರ ಮಾಡಿದ್ರೆ ಶ್ರೀಮಂತ ವರ್ಗ.
ತಿರಸ್ಕಾರ ಮಾಡಿ. ಹಾ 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 ಹಾ.
ಯಾಕಂದ್ರೆ ಅವ್ರ ಜಾಗಕ್ಕೆ ನಾನೆಲ್ಲಿ ಬಂದು ಬಿಡುತ್ತೇನೆ ಹೇಳುವಂತ ಒಂದು
ಮಧ್ಯಮ ವರ್ಗದಲ್ಲಿ ಯಾವಾಗ್ಲೂ ನೀವು ತಮ್ಮ ಹಿಡಿತ ಇಟ್ಕೊಂಡೇ ಇದ್ರಿ.
ಹೇಳ್ತಾ ಇಟ್ಕೊಂಡೇ ಇದ್ದೆ. ಆಮೇಲೆ
ಯಾಕಂದ್ರೆ ಶ್ರೀಮಂತರಿಗೆ ಹೋಲಿಸ್ಕೊಳ್ಳೋ ಪ್ರಯತ್ನ ಯಾವತ್ತೂ ಮಾಡಿಲ್ಲ ನೀವು.
ಅಲ್ಲ, ನಾನು ಹಣ ಮಾಡಬೇಕು ಯೋಚನೆನೇ ಮಾಡಿಲ್ಲ. ನನಗೆ ಹಣದ ಬಗ್ಗೆ ಅಷ್ಟೆಲ್ಲ ವ್ಯಾಮೋಹ ಇಲ್ಲ. ನನಗೇನಿದ್ದು ನಾವು ನಮ್ಮ ಆತ್ಮ ಒಪ್ಪುವಾಗಿ ದುಡಿಬೇಕು. ಆಮೇಲೆ ಕ್ರಮೇಣ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ ಅನಿಸ್ತು. ನಾಲ್ಕು ಜನ ಬರಲಿ ಅಂತ ಹೇಳಿ ಈ ದೇವಸ್ಥಾನದಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮ, ಒಂದು ಹತ್ತು ಸಾವಿರ ಮಂದಿ ಬಂದು ಊಟ ಮಾಡಿದ್ದಾರೆ ಇಲ್ಲೇ.
ಹ್ಮ್. ಇಲ್ಲೇ.
ಒಂದು ಸಹಸ್ರ ಚಂಡಿ ಯಾಗ ಅಂತ ಹೇಳಿ ನಮ್ಮ ಇದರಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮ ಅದು.
ಹ್ಮ್ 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 ಹ್ಮ್. ಹೌದಾ?
ಇದೇ ಸ್ವರ್ಣವಲ್ಲಿ ಈಗಿನ ಸ್ವಾಮೀಜಿಯವರು ಚಂಡಿ ಚಂಡಿಕಾ ಸಹಸ್ರ ಚಂಡಿ ಯಾಗ ಅಂತ
ಸಹಸ್ರ ಚಂಡಿ ಯಾಗ. ಹಾ, ಸಹಸ್ರ ಚಂಡಿಕಾ ಯಾಗ ಅಂತ ಮಾಡ್ತಾರೆ.
ಮಾಡ್ತಾರೆ.
ಅದು ಅದು ದೊಡ್ಡದು ಯಾಗ ಅಲ್ಲ?
ಬಹಳ ದೊಡ್ಡದು ಅದು.
ಹಾ ಹಾ.
ಒಂದು ನೂರ ಮಂದಿ ಭಟ್ರೆ ಬೇಕು ಅದಕ್ಕೆ.
ಎಷ್ಟು ಖರ್ಚು ಬರಬಹುದು ಅದಕ್ಕೆ?
ಖರ್ಚು ಆವಾಗಲೇ ಒಂದು ನಾಲ್ಕು ಲಕ್ಷ ರೂಪಾಯಿ ಬಂದಿದೆ. ಈಗ ಬಹುತೇಕ ನಲವತ್ತು ಲಕ್ಷ ಬೇಕು.
ಈಗ ಯಾರು ಮಾಡ್ಸಲ್ಲ.
ಮಾಡಿಸ್ತಾರೆ, ಅಪರೂಪಕ, ಬಹಳ ಅಪರೂಪ ಈಗ.
ಹಾ.
ಅಂದ್ರೆ ಒಂದು ನೂರು ಮಂದಿ ಮುಖ್ಯ ಪುರೋಹಿತರು ಬೇಕು ಅದಕ್ಕೆ.
ಎಷ್ಟು ಭಟ್ರು ಬೇಕಾಗ್ಬೋದು? ಬ್ರಾಹ್ಮಣ ಪುರೋಹಿತರು ಬೇಕು. ಹ್ಮ್ ಹ್ಮ್
ಅದನ್ನ ನಾನೇ ಸ್ವತಃ ಅದರಲ್ಲಿ ಆ ಪಾರಾಯಣ ಅಂತ ಮಾಡ್ಕೊಳ್ಬೇಕಾಗ್ತದೆ, ದೇವಿ ಪಾರಾಯಣ.
ಹ್ಮ್. ಹಾ ಹಾ ಹಾ
ಅದನ್ನ ಒಂದು ವರ್ಷ ನಾನು ಒಬ್ಬನೇ ಕೂತು ಒಂದು ಸಾವಿರ ಪಾರಾಯಣ ಮಾಡ್ಕೊಂಡೆ.
ಹಾ ಹಾ.
ಯಾಕಂದ್ರೆ ಹಾ ಭಟ್ರು ಕರ್ಕೊಂಡ್ಬಂದ್ರೆ ದುಡ್ಡು ಕೊಡ್ಲಿಕ್ಕೆ ನನ್ನ ಹತ್ರ ಇಲ್ಲಲ್ಲ.
ಒಬ್ರೇ? ಹಾ ಹಾ ಹಾ
ಈಗ ಭಟ್ರು ಕರ್ಕೊಂಡ್ಬಂದ್ಮೇಲೆ ಅವರಿಗೆ ಏನು ದಕ್ಷಿಣೆ ಇದನ್ನೆಲ್ಲ ಕೊಡ್ಬೇಕಾಗ್ತದೆ, ನಮ್ಮ ಹತ್ರ ಅದಿಲ್ಲ.
ಹಾ.
ಅವಾಗೇನು ಮಾಡೋದು, ಸ್ವಂತ
ಆ ಪಾರಾಯಣ ಓದ್ಸಕ್ಕೆ ನೀವೇ ಶ್ರಮ ಪಟ್ಟಿ ಹಂತ ಹಂತವಾಗಿ ಓದ್ಕೊಂಡ್ರಿ.
ನಾನೇ ಶ್ರಮ ಪಟ್ಟು ಅಂತ ಅಂತ ನಿತ್ಯ ಪ್ರತಿನಿತ್ಯ ಓದಬೇಕಿತ್ತು.
ಹ್ಮ್ ಹ್ಮ್
ಒಂದೇ ಹೊತ್ತು ಊಟ ಮಾಡಿ, ಆ ಕೆಲವೊಂದು ನಿಯಮ ಇತ್ತು ಅದಕ್ಕೆ.
ಹ್ಮ್.
ಹೊರಗಡೆ ಎಲ್ಲೂ ತಿಂಡಿ ನೀರು ಏನು ತಗೊಳ್ಳೋದಿಲ್ಲ ಆಗಿತ್ತು.
ಹೊರಗಡೆ ಎಲ್ಲೋ.
ಎಲ್ಲೋ ಹೋದ್ರೂ ಹಾಗೆ ಪರತ್ ಬರಬೇಕು ಮನೆಗೆ. ಹಾಗೆ ಒಂದು ನಿಯಮ, ಒಂದು ಸಾಧ್ಯವಾದಷ್ಟು ನಿಯಮ ಪಾಲಿಸಿ ಸಹಸ್ರ ಚಂಡಿಕಾಯಾಗ, ಆಮೇಲೆ ಅತಿರುದ್ರ ಯಾಗ ಅಂತ ಅದರ ನಂತರ ಒಂದೆರಡು ವರ್ಷದಲ್ಲಿ ಅದು ಹಂಗೆ ಬಹಳ ದೊಡ್ಡ ಕಾರ್ಯಕ್ರಮ.
ಹಾ ಹಾ.
ಅದು ಹಂಗೆ ನೂರ ನಲವತ್ತು ಜನ ವೈದಿಕರು, ನೂರ ನಲವತ್ತು ಜನ ವೈದಿಕರು, ಜಾಸ್ತಿ ವೈದಿಕರು ಬೇಕು.
ಅದಕ್ಕೆ ಎಷ್ಟು ಖರ್ಚು ಬರ್ಬೋದು? ಅದಕ್ಕಿಂತ ಇದಕ್ಕೆ ಜಾಸ್ತಿ. ಹಾ ಹಾ
ಆ ಅದಕ್ಕೂ ಅದನ್ನು ನಾನು ಅನುಷ್ಠಾನ ಮಾಡ್ಲಿಕ್ಕೆ ಆಗಿಲ್ಲ.
ಹಾ
ಅದನ್ನ ಋತುಜರು ತಗೊಂಡೆ ಹನ್ನೆರಡು ದಿವಸ ಇಲ್ಲಿ ಕಾರ್ಯಕ್ರಮ ಆಯ್ತು. ಅವಾಗ ಜನ ಬಹಳ ಸೇರಲಿಲ್ಲ.
ಹಾ. ಹ್ಮ್.
ಸುಮ್ಮನೆ ನಮ್ಮ ಸ್ವರ್ಣವಲ್ಲಿ ಸಾನ್ನಿಧ್ಯ ಇಲ್ಲೇ ಇದ್ದು ಗುರುಗಳಿದ್ದು ಅವರ ಇದರಲ್ಲಾಯ್ತು. ಮತ್ತೆ ಆರ್ಥಿಕವಾಗಿ ಬಹಳ ಜನ ಸಹಕಾರ ಮಾಡಿದ್ದಾರೆ ಬಿಡ್ರಿ ನಮ್ಮ ಆ ಕಾರ್ಯಕ್ಕೆ, ಸಹಸ್ರ ಚಂಡಿಗೆ ಇದಕ್ಕೆಲ್ಲ ಕಡೆಗೆ ಜನರಿಂದ ಸಹಕಾರ ತಗೊಂಡು ಮೂವತ್ತ್ ಮೂರು ವರ್ಷ, ಈ ವರ್ಷ ಕಳೆದ ವರ್ಷದವರೆಗೆ ಮೂವತ್ತ್ ಮೂರು ವರ್ಷ ಅವಿಚ್ಛಿನ್ನವಾಗಿ ಕಾರ್ಯಕ್ರಮ ಮಾಡ್ತಾನೆ ಇದ್ದೇನೆ.
ಹಾ ಹಾ. ಮಾಡ್ತಾನೆ ಇದ್ದೀರಿ.
ಸ್ವಲ್ಪ ಒಂದು ಸ್ವಲ್ಪ ದೊಡ್ಡ ಆಗುತ್ತೆ, ಒಂದು ಸ್ವಲ್ಪ ಸಣ್ಣ ಕಾರ್ಯಕ್ರಮ ಹೇಗೆ.
ಈ ಮುನ್ನೂರು ಅಥವಾ ಮುನ್ನೂರೈವತ್ತು ಕುಟುಂಬ ಏನು ಪುರೋಹಿತ ಮಾಡ್ತಾ ಇದ್ದೀರಿ, ಅವರ ಮತ್ತೆ ನಿಮ್ಮ ಮಧ್ಯೆ ಇರುವಂತಹ ಸಂವಾದ ಮತ್ತೆ ವಿಶ್ವಾಸ, ರಿಲೇಶನ್ಶಿಪ್ ಹೇಗಿದೆ, ಸಂಬಂಧ ಹೇಗಿದೆ
ಅವು ಬಹುತೇಕ ಮುನ್ನೂರ ಐವತ್ತರಲ್ಲಿ ಮುನ್ನೂರ ನಲವತ್ತೈದು ಮಂದಿ ನನ್ನ ಮಾತನ್ನು ಈ ಗೆರೆ ಹಾಕಿಕೊಟ್ರೆ ಯಾರೂ ದಾಟುವುದಿಲ್ಲ ಈಗಲೂ.
ಈಗ್ಲೂ? ಹಾ
ಅಷ್ಟೊಂದು ಗೌರವ. ಬಹುಶಃ ಒಂದೊಂದು ಸಣ್ಣ ಹಳ್ಳಿ ದೇವರು ಕಂಡಂಗೆ ಕಾಣ್ತಾರೆ, ಅಷ್ಟೊಂದು ಆತ್ಮೀಯತೆ.
ಹಾ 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 ಹಾ. ನಿಮ್ ಸರಳತೆಗಿರ್ಬೋದಾ ಇದು?
ಭಗವಂತ ಹೇಳಬೇಕು, ನಾನು ಯಾವುದನ್ನು ಬಯಸಿಲ್ಲ.
ಅಲ್ಲ, ನೀವು ತುಂಬಾ ಸರಳ ವ್ಯಕ್ತಿ ತರಾನೇ ನಮ್ಮ ಹತ್ರ ನಡ್ಕೊಂಡ್ರಿ, ಆ ಹಾಗಾಗಿ ನೀವು ಸರಳ ವ್ಯಕ್ತಿ ಅಂತ ಅನ್ಬೋದು.
ನನಗೆ ಇವತ್ತು ಗೌರವ ಶ್ರೀರಕ್ಷೆ.
ಶ್ರೀರಕ್ಷೆ.
ಆಮೇಲೆ ಹೀಗೆ ಧಾರ್ಮಿಕ ಕಾರ್ಯಕ್ರಮ ಮಾಡ್ತಾ ಬಂದೆ. ಮಕ್ಕಳು ಮದುವೆ ಆಯ್ತು, ನನಗೂ ಲಗ್ನ ಆಯ್ತು. ನನಗೆ ಲಗ್ನ ನಂತರ ಮೂರು ಮಂದಿ ಮಕ್ಕಳು. ಒಂದು
ಎಲ್ ನಿಮ್ ಕುಟುಂಬ ಯಾವ ಊರವರು?
ನಮ್ಮ ಮನೆಯವರ ನಮ್ಮ ಮನೆಯವರು ಇಲ್ಲೇ ಕಿಬ್ಬಳ್ಳಿ ಅಂತೇಳಿ ಹೇರೂರ ಹತ್ರ, ಅಲ್ಲಿ ಅವರು ಅವ್ರು ತೀರ್ಕೊಬಿಟ್ರು ಈಗ.
ಮನೆಯವ್ರು, ನಿಮ್ ಮನೆಯವರು? ಹ್ಮ್ ನಿಮ್ ಮನೆಯವರಿಲ್ಲ, ಅನಾರೋಗ್ಯ ಕೀಡಾಗಿ ತೀರ್ಕೊಂಡ್ರು ಅಂತ ನಿಮ್ ಮಗ ಹೇಳಿದ್ರು.
ಆ ಮನೆಯವರು ಇಲ್ಲ, ತೀರ್ಕೊಂಡು ಅನಾರೋಗ್ಯಕ್ಕೆ. ಅಲ್ಲೇ ನಾನು ಸ್ವಲ್ಪ ಹೊರತೆ ಬಿತ್ತು. ಮೊದಲೊಂದು ಒಂದು ಹಂತಕ್ಕೆ ಬಂದು ಇನ್ನೇನು ನಮ್ಮ ಕುಟುಂಬಕ್ಕೆ ಯಾವ ಕೊರತೆ ಇಲ್ಲ, ಎಲ್ಲ ಒಳ್ಳೆ ರೀತಿ ಹೋಗ್ತಾ ಸಿಕ್ತು ಅನ್ನೋ ಲೆವೆಲ್ಗೆ ನಮ್ಮ ತಾ ಮೊದಲು ನಮ್ಮ ತಾಯಿಯವರು, ಆಮೇಲೆ ನನ್ನ ಮಗಳು ತೀರ್ಕೊಬಿಟ್ಲು ಒಬ್ಳು.
ಒಂದು ಯಶಸ್ಸು ಸಿಕ್ತು ಅನ್ನೋ ಹಂತದಲ್ಲಿ ನಿಮ್ ಮಗಳು ತೀರ್ಕೊಂಡ್ರು.
ಒಬ್ಳು ಮಗಳಿದ್ರು ನನಗೆ.
ಹ್ಮ್ ಹ್ಮ್ ಏನಾಗಿತ್ತು ಮಗಳಿಗೆ?
ಮಗಳಿಗೆ ಒಂದು ಗಡ್ಡೆ ಆಗಿತ್ತು, ಅದು ಆಪರೇಷನ್ ಮಾಡಿಸಿದ್ದು ವ್ಯತ್ಯಾಸ ಆಗಿ
ಹ್ಮ್ ವೈದ್ಯರ ಒಂದು ನಿರ್ಲಕ್ಷ್ಯ.
ವೈದ್ಯರು ಸ್ವಲ್ಪ ನಿರ್ಲಕ್ಷ್ಯ. ನಾನು ಅದಕ್ಕೆ ಏನೂ ಹೇಳಲಿಕ್ಕೆ ಹೋಗಿಲ್ಲ, ಯಾಕಂದ್ರೆ ಅವಳ ಕರ್ಮ ಅಷ್ಟಿರ್ಬೇಕಿದ್ರೆ ವೈದ್ಯರು ಏನ್ ಮಾಡ್ತಾರೆ.
ಹಾ ಹಾ
ಹಾಗಾಗಿ ಅದ್ರ ಬಗ್ಗೆ ಏನೂ ಪ್ರತಿಕ್ರಿಯೆ ಕೊಡ್ಲಿಲ್ಲ ನಾನು.
ಹುಟ್ಟು ಸಾವು ಅನ್ನೋದು ಒಂದು ದೇವರ ಕಡೆಯಿಂದ ಇರುವಂತ ಒಂದು ಸತ್ಯ, ಅದಕ್ಕೆ ಒಪ್ಪಿ ನೀವು ಸುಮ್ಮನಾದ್ರು.
ಬರೋದೇ ಸತ್ಯ. ಅದಕ್ಕೆ ಅದಕ್ಕೊಂದು ನಿಮಿತ್ತ, ಆ ರೋಗ ನಿಮಿತ್ತ. ಅದಕ್ಕೆ ಮಗಳು ತೀರ್ಕೊಂಡು ಸ್ವಲ್ಪ ಒಂದು ವರ್ಷದ ನಂತರ ಅಳಿಯ ಹೋಗ್ಬಿಟ್ಟ, ಅದ್ರ ಗಂಡ.
ಹಾ ಹಾ ಹಾ
ಅವ ಬಹಳ ಪ್ರೀತಿಸ್ತಿದ್ದ ಅದನ್ನ,
ಮನ್ಸಿಗೆ ತಗೊಂಡು
ಮನಸ್ಸಿಗೆ ತಗೊಂಡೇ ಹೋಗ್ಬಿಟ್ಟ ಅವನು. ಒಂದು ಮಗ ಮೊಮ್ಮ ಅದಕ್ಕೊಂದು ಮಗಳಿದೆ, ಆ ಮೊಮ್ಮಗಳಿದ್ದಾಳೆ ಈಗಲೂ.
ತುಂಬಾ ಕಷ್ಟ ನೋಡಿದಿರಿ ನೀವು. ನಿಮ್ ಜೊತೆಗೆ ಇದಾರ?
ಹಾ, ಅಮ್ಮ ಅವಳು ಶ್ರೀ ಇದ್ರಲ್ಲ ಓದ್ತಾ ಇದ್ದಾರೆ, ನಮ್ಮ ಸರ್ವ ನವೋದಯ ಸ್ಕೂಲಲ್ಲಿ ಇದ್ದಾಳೆ, ಅಲ್ಲಿಗೆ ಬಿಟ್ಟಿದ್ದೇವೆ ನಾವು.
ಹಾ ಹಾ ಏನ್ ಓದ್ತಾ ಇರ್ಬೇಕು? ಹ್ಮ್ ಹ್ಮ್
ಆ ನಂತರ ನಾವು ಸ್ವಲ್ಪ ಸಮಾಧಾನ ತಗೊಳ್ಬೇಕು ಅಂದ್ರೆ ನಮ್ಮ ಮನೆಯವರು ಅದನ್ನು ಹಿಡ್ಕೊಬಿಟ್ರು ಮನಸ್ಸಿಗೆ.
ಅವರು ಮಗಳು ಹೋಗಿದ್ದು ದುಃಖ.
ಮಗಳು ಮತ್ತು ಅಳಿಯ ಹೋದ್ರು, ಮೊಮ್ಮಗಳು
ಹಾ ಹಾ ಒಬ್ಬಳೇ ಆದ್ಲಲ್ಲ.
ಹಾ ಅನಾಥ ಆಗ್ಬಿಟ್ಲು ಹೇಳೋ ಭಾವನೆ ಬಂದ್ಬಿಡ್ತು ಅವಳಿಗೆ. ಅದೇ ಮನಸ್ಸಿಗೆ ಇಟ್ಕೊಂಡು ಏನೇನೋ ಆಯ್ತು, ಒಂದು ವರ್ಷ ಅನುಭವಿಸಿದ್ರು, ಮೈ ಕೈ ನೋವು ಹಾಗೆ ಹೀಗೆ ಅಂತ ಹೇಳಿ ಮಾಡ್ಕೊಂಡು ಅಳುತ್ತಿದ್ರು ದಿವಸ. ಹೀಗೆ ಕೂತ್ಕೊಂಡು ಹೊರಬದಿ ಕೂತ್ಕೊಂಡು ಕೂತ್ಕೊಂಡು ಅಳುತ್ತೆ. ಹಳೆ ಮನೆ ಇತ್ತು ನಮ್ದು, ನೆನಪು ಮಾಡ್ಕೊಂಡು ಅಳುದು ಯಾರು ಇಲ್ಲದ ಟೈಮಲ್ಲಿ. ಕೊನೆಗದು ಅವಳ ಗ್ರಹಚಾರ ಕ್ಯಾನ್ಸರ್ ಆಗಿ ಪರಿವರ್ತನೆ ಆಗ್ಬಿಡ್ತು. ಹ್ಮ್ ಏನ್ ಮಾಡ್ಲಿಕ್ಕೂ ಆಗಿಲ್ಲ, ಅಸಹಾಯಕರಾದ್ವಿ.
ಈ ಕ್ಯಾನ್ಸರ್ ಮಹಾಮಾರಿಯಾಗಿ ಬೆಳೀತಾ ಇದೆ.
ಆ ಮಹಾಮಾರಿ ನಮ್ಮಲ್ಲಂತೂ ಬಹಳ ಇದೆ, ಕ್ಯಾನ್ಸರ್ ಕ್ಯಾನ್ಸರ್ ಅಂತಾರೆ, ಯಾರು ಕೇಳಿದ್ರು ಕ್ಯಾನ್ಸರ್ ಹೋದ್ರು ಅಂತ ಹೇಳ್ತಾರೆ, ಆ ರೀತಿ ಪರಿಸ್ಥಿತಿ ಇದೆ. ಹೀಗೆ ಸಾವುಗಳ ಸರಮಾಲೆ.
ಈ ಕ್ಯಾನ್ಸರ್ ರೋಗಿಗಳಿಗೆ ಒಂದು ಉತ್ತೇಜನ ಕೊಡಕ್ಕೆ, ಧೈರ್ಯ ಕೊಡಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಕ್ಯಾನ್ಸರ್ ರೋಗಿಗಳಿಗೆ ಅದು ಸಮಾಜ ಅವ್ರ ಬಗ್ಗೆ ಸ್ವಲ್ಪ ಕಳಕಳಿಯಿಂದ ಸಹಕಾರ ಕೊಡಬೇಕು.
ನೀವು ನೋಡಿದ ಒಂದು ದುಃಖದಲ್ಲಿ ಇದೊಂದು ತುಂಬಾ
ಹಾ, ಸಮಾಜದಿಂದ ನನಗೆ ಸಿಕ್ಕಿದೆ, ಕಳಕಳಿ ಸಿಕ್ಕಿದೆ ನನಗೆ.
ಹ್ಮ್
ನನಗೆ ತೋಟಗಾರ ಸೊಸೈಟಿ ಅಧ್ಯಕ್ಷ ಶಾಂತಾರಾಮ್ ಹೆಗಡೆ, ಆಮೇಲೆ ಉಮೇಶ್ ಹೆಗಡೆ ಚಾರೆ ಅಂತ ಹೇಳೊಬ್ರು, ಹೀಗೆ ಹಲವಾರು ಮಂದಿ ಒಳ್ಳೊಳ್ಳೆ ರೀತಿಯಲ್ಲಿ ಸಹಕಾರ, ಆರ್ಥಿಕವಾಗಿ ಎಲ್ಲ ಸಹಕಾರ ಕೊಟ್ಟಿದ್ದಾರೆ, ಸಾವದ ಸಾಂತ್ವನ ಹೇಳಿದ್ದಾರೆ.
ಹ್ಮ್ ತುಂಬಾ ಖರ್ಚು ಬಂತಿರ್ಬೇಕು.
ಆ ಸುಮಾರು ಒಂದು ನಾಲ್ಕು ಲಕ್ಷ ರೂಪಾಯಿ ಖರ್ಚು ಬಂತು.
ಹ್ಮ್
ಅದಕ್ಕಿಂತ ಮೇಲೆ ಬೇಡ ಅಂತಂದ್ರು ಡಾಕ್ಟ್ರೆ, ಬೇಡ್ರಿ ಸುಮ್ಮನೆ, ಏನೂ ಪ್ರಯೋಜನ ಇಲ್ಲ, ಇನ್ನೊಂದು ಮೂರು ನಾಲ್ಕು ತಿಂಗಳಷ್ಟೇ ಅಂತ ಹೇಳಿದ್ರು.
ಹೌದಾ?
ಮೂರ್ನಾಲ್ಕು ತಿಂಗಳು ಉಳಿಲಿಲ್ಲ, ಕಡೆ ಕಡೆ ಒಂದು ತಿಂಗಳ ಇದ್ರು ಅವರು.
ಏಕಾಂಗಿಯಾಗಿ ಜೀವನ ನಡೆಸ್ತಾ ಇದ್ದೀರಿ.
ಏಕಾಂಗಿ ಒಂದು ದೃಷ್ಟಿಯಿಂದ ಏಕಾಂಗಿನೇ.
ಹಾ
ಆಮೇಲೆ ಮನೆಯಲ್ಲೆಲ್ಲ ಡಿವೈಡ್ ಆದ್ರು ಮೊದಲೇ ನಮ್ಮ ನಮ್ಮ ತಮ್ಮಂದಿರು ತಮ್ಮಂದಿರೆಲ್ಲ ಆದ್ರು.
ನಿಮ್ಮ ಅಣ್ಣ ತಮ್ಮ ಅವರು, ನೀವೇ ಅಣ್ಣ ಅಲ್ಲ?
ಹಾ, ಹನ್ನೆರಡು ಮಂದಿ ನಮ್ಮ ತಂಗಿ ಅಕ್ಕ ತಂಗಿರು ಮತ್ತೆ ಇವರಿಗೆಲ್ಲ ವಿವಾಹ ಲಗ್ನ ಮಾಡಿಸೋ ನಾನೇ ಮಾಡಿಸೋ ಪ್ರಸಂಗ ಬಂತು.
ಹಾ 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 ಹಾ
ಆವಾಗ ಬಹಳ ಕಷ್ಟ ಇತ್ತು. ಹೆಣ್ಣು ಮಕ್ಕಳು
ನೀವು ಅಣ್ಣ ತಮ್ಮದ್ರೊಳಗೆ ನೀವು ಒಬ್ಬರೇ ಪುರೋಹಿತರಿರ್ಬೇಕು.
ಹಾ ಒಬ್ಬರೇ ಪುರೋಹಿತರು, ಬಾಕಿಯವ್ರು ಯಾರು ಮತ್ತೊಬ್ಬ ಮಾಡ್ತಾನೆ, ಮನೆಯಲ್ಲಿ ಹೊರಗಡೆ ಹೋಗ್ಬಿಟ್ಟಿದ್ದಾನೆ, ಮನೆ ಬಿಟ್ಟು ಹೋಗಿದ್ದಾನೆ. ಅವನ ಜಮೀನೆಲ್ಲ ನಮಗೆ ಕೊಟ್ಟು ಅವ್ನು ಹೋಗ್ಬಿಟ್ಟ, ಬೇರೆ ಕಡೆ ಪುರೋಹಿತ ಮಾಡ ಅವನ ತಾಳಗುಪ್ಪದಲ್ಲಿದ್ದಾನೆ, ದೇವಸ್ಥಾನ ಪೂಜೆ ಮಾಡ್ಕೊಂಡಿದ್ದಾನೆ.
ಹ್ಮ್ ಈಗ ಎಲ್ಲಿರ್ಬೋದು ಅವರು? ಹಾ ಹಾ ಹಾ
ಹ್ಮ್ ಹೀಗೆ ಒಂದ್ ರೀತಿ ಹ್ಮ್ ಒಂದು ದೃಷ್ಟಿಯಿಂದ ಸಾಧನೆ. ಬಹುತೇಕ ನಮ್ಮ ಸಮಾಜದಲ್ಲೇ ಇತ್ತೀಚಿನ ವರ್ಷಗಳಲ್ಲಿ ಯಾರೂ ಮಾಡಿಲ್ಲ ಅಷ್ಟು ಸಾಧನೆ ನನ್ನ ಕೈಯಿಂದ ದೇವರು ಮಾಡಿಸ್ಕೊಂಡ.
ಹ್ಮ್
ದೇವರ ಕೆಲಸ ಮಾಡಬೇಕು ಸಂಕಲ್ಪ ಮಾಡಿದ್ರೆ ಅದು ಆಯ್ತು ಅಂತಲೇ ಅರ್ಥ.
ಹಾ, ನೀವು ಇಟ್ಟು ಗುರಿ ಯಾವತ್ತೂ ತಪ್ಪಿಲ್ಲ.
ಅದರಲ್ಲಿ ಯಾವತ್ತೂ ಮೂವತ್ತ್ ಮೂರು ವರ್ಷದಲ್ಲಿ ಒಂದು ಕಾರ್ಯಕ್ರಮಕ್ಕೂ ನನಗೆ ವಿಘ್ನ ಆಗಿಲ್ಲ.
ಹಾ ಹಾ
ಗುರುಗಳ ಆಶೀರ್ವಾದ, ದೇವರ ಅನುಗ್ರಹ.
ನಿಮ್ಮ ಪ್ರಾಮಾಣಿಕತೆ.
ಹಾ, ನಾನು ಆ ವಿಚಾರದಲ್ಲಿ ಆ ಪ್ರಾಮಾಣಿಕ ಅದಕ್ಕೆ ಜನ ಕೊಡ್ತಾರೆ ಪ್ರತಿ ವರ್ಷ ಕೇಳಿದ್ರೆ, ಇಲ್ಲದ್ರೆ ಯಾರು ಕೊಡ್ತಿದ್ರು?
ಹೌದು ಹೌದು
ಒಂದೆರಡು ವರ್ಷ ನೋಡಿ ಬಿಟ್ಬಿಡ್ತಿದ್ರು. ವೈಯಕ್ತಿಕವಾಗಿ ಹಣ ಸಂಪಾದನೆ ಆಗ ನನಗಾಗಬೇಕು ಅಂತಂದ್ರೆ ಯಾವಾಗಲೂ ಬಯಸಿಲ್ಲ, ದುಡ್ಡು ಮಾಡಬೇಕು ಅಂತ ಹೇಳಿ. ಮಾಡೋದಾದ್ರೆ ಬಹುಶಃ ನಾನು ಕೋಟ್ಯಾಧೀಶ ಆಗ್ಬಿಡ್ತಿದ್ದೆ.
ಅಲ್ಲ,
ಆ ಅಪೇಕ್ಷೆ ಇಲ್ಲ ನನಗೆ, ಅದರ ಅವಶ್ಯಕತೆ ಇಲ್ಲ. ಆಮೇಲೆ ಮಕ್ಕಳು ಇದಾದರು, ಮಕ್ಕಳಿಗೆ ಮದುವೆ ಆಯಿತು, ಸಂಸಾರ ಒಳ್ಳೆ ರೀತಿ ನಡೆಸ್ಕೊತಾ ಇದ್ದಾರೆ. ಒಂದು ಮಗ ಹೊರಗಡೆ ಹೈಸ್ಕೂಲ್ನಲ್ಲಿ ಟೀಚರ್ ಆಗಿದ್ದಾನೆ,
ಹ್ಮ್ ಹ್ಮ್ ಶಿಕ್ಷಕರಾಗಿ ಮಾಡಿದ್ದೀರಿ.
ಶಿಕ್ಷಕರಾಗಿ ಮಾಡಿದ್ದೇವೆ. ಅವನೇ ಶ್ರಮ ಪಟ್ಟಿದ್ದಾನೆ ಬಿಡ್ರಿ, ನಾನು ಮಾಡಿದ್ದೇನೆ ಹೇಳೋದಕ್ಕಿಂತ ಅವ್ರ ಶ್ರಮನೂ ಬೇಕಲ್ಲ ಅದಕ್ಕೆ.
ಹೌದು ಹೌದು, ನಿಮ್ಮ ಮಾರ್ಗದರ್ಶನ ಇದ್ದಿದ್ಕೆ ಅವ್ರಾಗಿರ್ಬೇಕು,
ಹಾ, ಅದು ಹೌದು. ಮತ್ತೆ ಇವನ್ ಇವನ್ ನಾನು ಒಂದೃಷ್ಟಿಯಿಂದ ಇವನಿಗೆ ಹೊರ ಹೋಗಿ ಕೊಡ್ಲಿಲ್ಲ, ಮನೆ ಕಡೆ ಒಬ್ರು ಬೇಕಾಗಿತ್ತು ನನಗೆ.
ಒಬ್ರು ಇರ್ಲಿ ಅಂತ.
ಇವನು ಹೋಗೋದಕ್ಕೆ ಜಮೀನು ಮಾಡ್ತೇನೆ, ಇವತ್ತು ಜಮೀನೆಲ್ಲ ಅದು ಬರೀ ಹೆಂಗೆ ಮಾಲ್ಕಿ ಭೂಮಿ ಅಷ್ಟೇ, ಬೇಣಾಗಿತ್ತು, ಕನ್ನಡದ ಬೇಣಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಇವತ್ತು ಬಂಗಾರ ತುಂಡು ಮಾಡ್ದ ಅವನು, ಅದಷ್ಟು ಶ್ರಮ ಪಟ್ಟು ಮಾಡ್ದ.
ಇಲ್ಲ, ನಿಜವಾಗ್ಲೂ ಅವ್ರದ್ದು ಪರಿಶ್ರಮ ತುಂಬಾ ಇದೆ.
ಹೀಗೆ ಒಂದು ರೀತಿಯಿಂದ ಅತ್ಯಂತ ಕಷ್ಟ. ಹಂಗೆ ಹೇಳಿ ಒಳ್ಳೆ ಜನ ಇದ್ರು ನನಗೆ.
ಹ್ಮ್
ಆ ಶಾಂತಾರಾಮ ಹೆಗಡೆ ಅಂದ್ರೆ ಆ ಒಂದು ಇದು ಮಾಡ್ಬಿಟ್ಟಿದ್ರು. ನಾನೇನು ರಾಜಕೀಯ ಹೋಗೋದಿಲ್ಲ, ಶಾಂತಾರಾಮ ಹೆಗಡೆ ಬೇಕು ನನಗೆ. ಯಾಕಂದ್ರೆ ನನಗೆ ಬಹಳ ಉಪಕಾರ ಮಾಡಿದರು ಆರ್ಥಿಕವಾಗಿ ಮತ್ತೆ ವ್ಯಾವಹಾರಿಕವಾಗಿ, ಒಂದು ಸಮಾಜದಲ್ಲಿ ಗೌರವ ಇದೆಲ್ಲ ಆಯ್ತು. ಆಮೇಲೆ ಬೆಂಗಳೂರಲ್ಲಿ ಆ ಒಂದು ಹನುಮ ರಾಗಿ ಗುಡ್ಡ ಹನುಮಂತ ದೇವಸ್ಥಾನ ಇದೆ.
ಹಾ ಹ್ಮ್ ಹ್ಮ್
ಅಲ್ಲಿ ನಮ್ಮ ಒಂದು ವಿಶೇಷವಾದ ಅನುಷ್ಠಾನ ಅಂತಂದ್ರೆ ಈ ಭಾಗವತ ಸಪ್ತಾಹ ಅಂತ ಮಾಡ್ತಾರೆ. ನಮ್ಮಲ್ಲಿ ಕಡಿಮೆ ಅದು ಸ್ವಲ್ಪ, ಈ ಭಾಗದಲ್ಲಿ ಯಾರೂ ಮಾಡಿದವ್ರು ಇಲ್ಲ ಬಿಡ್ರಿ.
ಹಾ ಹೌದಾ?
ಅದನ್ನ ಗುರುಗಳ ಅನುಗ್ರಹದಿಂದ ಒಂದು ನೂರ ಐವತ್ತು ಭಾ ಪಾರಾಯಣ ಮಾಡಿದೆ ನಾನು.
ನೂರೈವತ್ತು.
ಹಾ, ಏಳು ದಿವಸ ಮಾಡ್ಬೇಕಾಗ್ತದೆ ಅದು ಕಂಟಿನ್ಯೂ ಒಂದೊಂದು ಪಾರಾಯಣ.
ಹಾ ಹಾ ಹ್ಮ್
ಅದೊಂದು ನೂರೈವತ್ತು ಪಾರಾಯಣ ಸಾಮಾನ್ಯ ಆಯ್ತು. ಅವ್ರು ರಾಗಿ ಗುಡ್ಡದವ್ರು ನನಗೆ ಒಂದು ಗೌರವದ ಸನ್ಮಾನ ಮಾಡಿದ್ರು, ಒಳ್ಳೆ ಅದ್ಧೂರಿಯಾಗಿ ಮಾಡಿದ್ದಾರೆ.
ಹಾ.
ಆಮೇಲೆ ಮೈಸೂರಿನಲ್ಲೂ ಒಂದು ಮಾಡಿದ್ರು, ನಮ್ಮ ಆ, ವೈದಿಕ ಪರಿಷತ್ತು ಅಂತಿದೆ ಇಲ್ಲಿ, ಅದರ ಪರವಾಗಿ ಒಂದು ಉತ್ತಮ ವೈದಿಕರು ಅಂತ ಹೇಳಿ ಒಂದು ಇದು ಕೊಟ್ಟು ಅವರೊಂದು ಸನ್ಮಾನ ಮಾಡಿದ್ರು.
ಈ ಕೃಷಿ ಜೀವನ ಮತ್ತು ಪುರೋಹಿತ್ಯ ಜೀವನದಲ್ಲಿ ನೀವು ಆಯ್ಕೆ ಮಾಡಿದ್ದು ಪುರೋಹಿತ್ಯ, ನಿಮ್ ಮಗ ಕೃಷಿ ಆಯ್ಕೆ ಮಾಡಿದ್ದು.
ಪೌರೋಹಿತ್ಯ, ಹಾ, ಕೃಷಿಯರ್ ಅವನಿಗೆ ಸ್ವಲ್ಪ ಬೇಸರ ಆಯ್ತು, ಬೇಡಪ್ಪ ನನಗೆ ಈ ಪೌರೋಹಿತ್ಯ, ನಮ್ಮಲ್ಲಿ ಅದೊಂದು ಸ್ವಲ್ಪ ಉಂಟು.
ಏನ್ ಕಾರಣ?
ಅದು ಸ್ವಲ್ಪ ಬಹಳ ವಿದ್ವತ್ತಿದ್ದವರು ಕಡಿಮೆ ವಿದ್ವತ್ತಿದ್ದವರನ್ನ ಅವಮಾನ ಮಾಡುವಂಥದ್ದು ಕಾರ್ಯಕ್ರಮಗಳು ಹೋದಲ್ಲಿ ಇದೆಲ್ಲ ಬಹಳ ನಡೀತಿತ್ತು ಆವಾಗ.
ಹ್ಮ್. ಇಲ್ಲ, ಈಗ ಸ್ವಲ್ಪ ಬದ್ಲ
ಈಗ ಇಲ್ಲ ಬಿಡ್ರಿ, ಈಗ ಯಾರು ಕೇಳೋದಿಲ್ಲ, ಯಾರು ಯಾರು ಕೇಳೋದಿಲ್ಲ ಈಗ.
ಈಗ ಪುರೋಹಿತ್ಯದಲ್ಲೂ ಬಹಳ ಜನ ಬರ್ತಾ ಇಲ್ಲ, ಯುವಕರು ಮುಂದಾಗ್ತಾ ಇಲ್ಲ.
ಹಾ, ಬರ್ತಾ ಇಲ್ಲ, ಮುಂದಾಗ್ತಾರಪ್ಪ.
ಅದಕ್ಕೇನ್ ಕಾರಣ ಇರ್ಬೋದು?
ಅದಕ್ಕೆ ಮೊದಲನೇ ಕಾರಣ ಅಂತಂದ್ರೆ ಹೇಳ್ಬೇಕು ಅಂದ್ರೆ ನಮ್ಮ ಸಮಾಜದಲ್ಲಿ ಮದುವೆ ಆಗೋದು ಕಷ್ಟಕ್ಕೆ ಬಂದಿದೆ. ಆದ್ರೆ ಪೌರೋಹಿತ್ಯ ಒಂದು ರೀತಿ ವೃತ್ತಿ ಧರ್ಮ ಆಗ್ಬಿಡ್ತು. ಈ ಬೆಂಗಳೂರು, ಮೈಸೂರು ಅಲ್ಲೆಲ್ಲ ಸೇರ್ಕೊಂಡು ಅದನ್ನೊಂದು ಆರ್ಥಿಕ ಸಂಗ್ರಹಕ್ಕೆ ಒಂದು ಇದಾಗಿಟ್ಬಿಟ್ರು. ಸ್ವಲ್ಪ ಖೇದ ಅನಿಸ್ತದೆ, ಆದ್ರೂ ಅನಿವಾರ್ಯ, ಅವ್ರ ಬದುಕಿಗೆ ಅದು ಅನಿವಾರ್ಯ.
ಹೌದೌದು,
ಈಗ ಅಣ್ಣ ಅಥವಾ ಮತ್ತೊಂದು ನಮ್ಮ ಮನೇಲಿ ಒಂದು ತಮ್ಮ ಅಣ್ಣ ಅವ್ರು ಹೋಗಿ ಇಂಜಿನಿಯರ್ ಆಗಿ ಏನೋ ಮಾಡಿ ಲಕ್ಷ ಲಕ್ಷ ತರ್ತಾರೆ ಅಂದ್ರೆ ಇವನು ಏನಾದ್ರು ಮಾಡ್ಬೇಕಲ್ಲ, ಆಸೆ ಅನ್ನೋದಿರುತ್ತೆ.
ಆಸೆ ಅನ್ನೋದು ಇರತ್ ಮನುಷ್ಯನಿಗೆ.
ಆ ದೃಷ್ಟಿಯಿಂದ ಆ ಇದಕ್ಕೆ ಹೋಗ್ಬಿಡುತ್ತೆ. ಹಾಗಾಗಿ ಈಗ ಬರ್ತಾ ಇದ್ದಾರೆ. ಈಗ ಬೆಂಗಳೂರಲ್ಲಿದ್ದು ಒಳ್ಳೆ ಪೌರೋಹಿತ್ಯ ಮಾಡಿ ಮನೆಗೇನೆ ಮಾಡಿದವರಿಗೆಲ್ಲ ಹೆಣ್ಣು ಕೊಡ್ತಾರೆ. ಈಗ ಮಧ್ಯಂತರದಲ್ಲಿ ಮಾತ್ರ ಬಹಳ ಕುಂಠಿತ ಆಗ್ಬಿಟ್ಟಿತ್ತು, ಯಾರೂ ಅದಕ್ಕೆ ತಯಾರಾಗುದಿಲ್ಲ ಆಗಿತ್ತು.
ಹ್ಮ್ ಹ್ಮ್. ಒಂದ್ ಹತ್ತು ವರ್ಷದ ಹಿಂದಿನ ವಿಚಾರ.
ನಮ್ಮ ಹುಡುಗನೂ ಅದಕ್ಕಾಗಿ ಬಿಟ್ಟಿದ್ದ ನಾವು, ಬೇಡ ಬೇಡ ನನಗೆ ಆ ಪೌರೋಹಿತ್ಯವೇ ಬೇಡಪ್ಪ, ನಾನು ಏನಾದ್ರು ಮಾಡ್ತೇನೆ ಅಂತ ಹೇಳಿ ಏನೇನೋ ಬಿಸ್ನೆಸ್ ಮಾಡ್ತೇನೆ ಅಂತ. ಕೊನೆಗಿದೆ ಈಗ ಕೃಷಿಗೆ ಅವನಿಗೆ ಕೈ ಹಿಡಿದಿದೆ ಒಳ್ಳೆ ರೀತಿ.
ಹೌದು,
ಇನ್ನು ಬಹುಶಃ ಇನ್ನೊಂದು ಮೂರು ಅಥವಾ ನಾಲ್ಕು ವರ್ಷ ಹೋದ್ರೆ ನಮಗೆ ಯಾವ ರೀತಿ ಆರ್ಥಿಕ ಸಮಸ್ಯೆ ಬರೋದಿಲ್ಲ.
ಕಷ್ಟ ಸಮಸ್ಯೆ ಅನ್ನೋದು ಇರೋದಿಲ್ಲ.
ಹಾ, ಅಷ್ಟು ಕೆಲಸ ಮಾಡಿದ್ದಾನೆ. ಒಳ್ಳೆ ಹುಡುಗ, ಸ್ವಲ್ಪ ಭಾವುಕ, ನಂಬಿಡ್ತಾನೆ, ಎಲ್ಲರನ್ನೂ ನಂಬ್ತಾನೆ. ಈಗ ನಿಮ್ಮ ನಂಬೇಕಾ, ನೀವು ಹೇಳ್ತಾ ರೈಟ್ ಅಂದ್ಬಿಟ್ಟ.
ಹಾ ಹಾ
ಮತ್ತೊಬ್ಬ ಯಾರೋ ಬಂದ್ಕೊಂಡು ನಾಳೆ ನಿಮ್ಮ ಬಗ್ಗೆ ಹೇಳಿ ಹಾ ಅದು ರೈಟ್.
ಹಾ, ಭಾವುಕ ವ್ಯಕ್ತಿ.
ಈಗ ಭಾವುಕ, ಯಾರತ್ರ ನಂಬ್ರ ಮಾಡೋದಿಲ್ಲ, ಗಲಾಟೆ ಮಾಡೋದಿಲ್ಲ, ಯಾವುದೇ ಗಲಾಟೆ ಹೇಳೋ ಶಬ್ದ
ನಾವು ಬೆಳಗಿಂದ ಅವ್ರ ಜೊತೆಗಿದ್ದೀವಿ, ತುಂಬಾ ವಿನಮ್ರ ಮನುಷ್ಯ.
ಹೌದು, ಯಾರತ್ರ.
ಅವ್ರು ಅದಕ್ಕೆ ಕಾರಣ ಕೇಳಿದಾಗ ಅದಕ್ಕೆ ನಮ್ ಪ್ರೇರಣೆ ನಮ್ಮ ಅಪ್ಪಾಜಿ ಅಂದ್ರು. ಹಾಗಾಗಿ ನಿಮ್ ಸಂದರ್ಶನಕ್ಕೆ ನಾವು ಮುಂದಾದ್ವಿ.
ನಾನು ಸ್ವಲ್ಪ ಹಠವಾದಿ ಅವನಿಗಿಂತ ವಿಚಾರ ಮಾಡಿದ್ರೆ ನಾನು ಯಾರಿಗೂ ಹಿಂಗೆ ಸೊಪ್ಪಾಕೋದಿಲ್ಲ ಆಗಿತ್ತು.
ಹಾ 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 ಹಾ
ಯಾವ ಅಧಿಕಾರಿ ಬಂದರೂ ನಾನು ಇದು ಮಾಡಲಿಲ್ಲ. ಅವಾಗ ರಾಜಕಾರಣದಲ್ಲಿದ್ದ ಸಂದರ್ಭದಲ್ಲಿ ಪಕ್ಷಾಂತರ ಮಾಡಿದ್ರು ಅಂತ ಹೇಳಿ ನಮ್ಮಲ್ಲಿ ಎಮ್ ಎಲ್ ಎಗೆ ನಾನು ಸಿರ ಹೆಗ್ಗರಣಿಯಲ್ಲಿ ಕಾರ್ ತಡದ ನಿಲ್ಲಿಸಿ ನನ್ನ ಸಂಗತಿ ಬರ್ತೇನೆ ಹೇಳಿದ್ರಲ್ಲ, ಇನ್ನು ಸರ್ಬಿಟ್ರು ಪೊಲೀಸರು ಕಂಡ್ಕೊಂಡು.
ಹ್ಮ್ ಹ್ಮ್.
ನಾನು ಒಬ್ಬನೇ ತಡದ ನಿಲ್ಲಿಸಿ ಏಕಾಂಗಿ ಹೋರಾಟ ಮಾಡಿದ್ದೇನೆ.
ಏಕಾಂಗಿ ಹೋರಾಟ ಮಾಡಿದ್ರು.
ಅಂದ್ರೆ ಒಂದ್ ರೀತಿ ಆ ಇದಿತ್ತು ನನಗೆ ಆವಾಗ. ಕ್ರಮೇಣ ವಯಸ್ಸು ಸಹಜ, ಮತ್ತೆ ನಮ್ಗೆ ಬೇಡ ಅದೆಲ್ಲ ಅಂತ ಅನ್ಸ್ಬಿಡ್ತಾನೆ. ನಮ್ಗೆ ರಾಜಕೀಯ ಬೇಡ ಅಂದ್ಮೇಲೆ ಅದೇ ಯಾಕೆ ನಮಗೆ?
ಹ್ಮ್ ಹ್ಮ್.
ಹೀಗೆ ಒಂದು ಜೀವನ, ಸರಳವಾದ ಜೀವನ ನಡೆಸಬೇಕು ಅಂತ. ಅದಕ್ಕೆ ನಮ್ಮ ಗುರುಗಳ ಆಶೀರ್ವಾದ ಎಲ್ಲಕ್ಕಿಂತ ಮುಖ್ಯ.
ಸಮಾಜದ ಸೌಹಾರ್ದತೆಗಾಗಿ ತಾವು ಏನು ಆ, ಉಪದೇಶ ಕೊಡಕ್ ಇಷ್ಟಪಡ್ತೀರಿ?
ಸೌಹಾರ್ದತೆ, ನಿಮ್ಮ ನಿಮ್ಮ ಕರ್ತವ್ಯ ಏನೋ, ನಿಮ್ಮ ಆತ್ಮವಂಚನೆ ಮಾಡದೆ ಹೋದ ರೀತಿಯಲ್ಲಿ ನೀವು ಮಾಡ್ಕೊಂಡು ಬರ್ರಪ್ಪ. ನಮ್ಮ ಆತ್ಮ ಹೇಳ್ತದೆ ನಾವು ತಪ್ಪು ಮಾಡಿದೇವೆ ಇಲ್ಲ ನೋಡೋದನ್ನ ಜನ ಹೇಳೋದು ಬೇಡ, ನಮ್ಮ ಆತ್ಮ ಗೊತ್ತೇ ಇರುತ್ತೆ, ಇದನ್ನ ನೋಡೋ ನಾ ಮಾಡೋ ತಪ್ಪು ಇದು, ಆದ್ರೂ ಮಾಡ್ತಾ ಇರ್ತಾನೆ ಅವ. ಏನೋ ಒಂದು ಒತ್ತಡನ ಮಾನಸಿಕವಾಗಿಯೋ ಅಥವಾ ಯಾರದ್ದೋ ಬಲಾತ್ಕಾರ ಅಥವಾ ಇಷ್ಟು ದುಡ್ಡು ಕೊಡ್ತಾರಪ್ಪ ಹೀಗೆ ಮಾಡು ಅಂತ ಹೇಳಿ ಮಾಡಿಸೋದು, ಈ ರೀತಿ ಎಲ್ಲ ನಡೀತದೆ. ಅದೆಲ್ಲ ಆಗಬಾರದು. ತಮ್ಮ ಆತ್ಮವಂಚನೆ ನಿರ್ವಂಚನೆಯಿಂದವ ಆತ್ಮವಂಚನೆ ಇಲ್ಲದೆ ಹೋದ ರೀತಿಯಲ್ಲಿ ಎಲ್ಲರೂ ಒಳ್ಳೇದಾಗಬೇಕು ಅನ್ನೋ ಭಾವನೆಯಿಂದ ಕೆಲಸ ಮಾಡಿ.
ನಾವೊಂದು ಪೂಜೆ ಮಾಡಿದ್ರಲ್ಲ, ಪೂಜೆಯಲ್ಲಿ ಸಂಕಲ್ಪ ಅಂದ್ರೆ ಸರ್ವೇ ಜನ ಸುಖಿನೋ ಭವಂತು ಮಾಡ್ತೇವೆ. ನಾನು ಅನ್ಯತಾ ಇಲ್ಲ, ನನ್ನ ಸ್ವಂತ ಸಂಕಲ್ಪ ಇಲ್ಲ.
ಹಾ ಹಾ ಎಲ್ರೂ ಸಂತೋಷವಾಗಿರ್ಲಿ,
ಎಲ್ಲ ಎಲ್ಲ ಸಮಾಜದವರು ಎಲ್ಲರೂ ಆಗ್ಬೋದು, ಎಲ್ಲ ವರ್ಗದವರು ಸಂತೋಷ ಆಗ್ಬೇಕು.
ಎಲ್ಲ ವರ್ಗದವರು ಸಂತೋಷವಾಗಿರ್ಬೇಕು.
ಯಾಕಂದ್ರೆ ಅವನು ಭೂಮಿಯಲ್ಲಿ ಮನುಷ್ಯ ಹುಟ್ಟಿದಾನವ, ಅವನಿಗೂ ಬದುಕು ಹಕ್ಕಿದೆ, ಅವನು ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದು ನನ್ನ ಅಪೇಕ್ಷೆ.
ಹ್ಮ್
ಗುರುಗಳ ಅನುಗ್ರಹ, ದೇವರ ಅನುಗ್ರಹ ಎಲ್ಲರಿಗೂ ಸಿಗಲಿ. ಈ ರೀತಿ ಒಂದು ಪ್ರಕೃತಿ ವಿಕೋಪ ಆಗ್ತಾ ಇದೆ, ಎಲ್ಲರೂ ಅಸಹಾಯಕರು, ಪ್ರಕೃತಿ ಮುಂದೆ ಯಾರು ಏನು ಮಾಡ್ಲಿಕ್ಕೂ ಆಗೋದಿಲ್ಲ.
ಯಾರು ಏನು ಮಾಡಕ್ ಬರೋದಿಲ್ಲ.
ಹಾಗಾಗಿ ನಾವು ಅದನ್ನೆಲ್ಲ ದೂರ ಮಾಡಿ ನಮಗೆ ಸಂ ನೆಮ್ಮದಿ ಬದುಕು ಕೊಡು. ನಾನು ದುಡ್ಡು ಕೇಳೋದಿಲ್ಲ, ಯಾರಿಗೂ ದುಡ್ಡು ಕೊಡು ಅಂತ ಕೇಳೋದಿಲ್ಲ, ಅಥವಾ ಅವನನ್ನು ಶ್ರೀಮಂತನ ಮಾಡೋದು ಖಂಡಿತ ಕೇಳೋದಿಲ್ಲ ನಾನು. ಅವನಿಗೆ ನೆಮ್ಮದಿಯಾಗಿ ಬದುಕಲಿಕ್ಕೆ ಏನ್ ಬೇಕೋ ಅಷ್ಟನ್ನು ಕೊಡು.
ತುಂಬಾ ಸಂತೋಷ ಆಯ್ತು. ಸಮಾಜದ ಸೌಹಾರ್ದತೆಗಾಗಿ ಒಂದು ಉಪದೇಶ ಮಾಡಿ ಮತ್ತು ನಮ್ಮ ಜೊತೆಗೆ ವಾತ್ಸಲ್ಯದಿಂದ ಸಂವಾದ ಮಾಡಿದಂತಹ ವೆಂಕಟರಮಣ ಜೋಯಿಸ್ ರವರಿಗೆ ನಮ್ಮ ತಂಡದ ಪರವಾಗಿ ಹಾಗೂ ನಮ್ಮ ವೀಕ್ಷಕರ ಪರವಾಗಿ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ.
ಧನ್ಯವಾದ.